ಏನೋ ಬೈಕ್ ಅಂತ ಅವ್ನು ಗುರು ಅವನು ನಮ್ಮನ್ನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೇ ಲೇ ನಿಧಾನ ಕಣೋ, ಅವ್ನು ನೋಡಿ ಎಲ್ಗೋದ. ನಾವೀಗ ಮುಳ್ಳಯ್ಯನಗಿರಿ ಪೀಕಿಗೆ ಜೀಪಲ್ಲಿ ಹೋಗ್ಬೇಕಂತೆ. ಜೀಪಲ್ಲಿ ಮೂರು ಕಿಲೋಮೀಟ್ರ್ ಹೋಗಿ ಅದಾದ್ಮೇಲೆ ಅಲ್ಲಿ ಮೇಲ್ಗಡೆಗೆ ಒಂದು ಕಿಲೋಮೀಟ್ರು. ಯಾವ ಜೀಪ್ ಇವ?
ಹೆಂಗವೆ ಆಗಿನ ಕಾಲದ ಕಿಡ್ನಾಪು,
ಏನು ಟಾಟಾ ಸುಮ್ಮ? ಇಲ್ಲಿ ನೋಡು, ಮೇಜರ್ ಕಿಡ್ನಾಪಿಂಗ್ ಕಾರ್ ಇಲ್ಲೇ ಇಲ್ವಾ? ಓಮಿನಿ.
ಅದು ಒರಿಜಿನಲ್ ಗ್ಯಾಂಗ್ಸ್ಟರ್.
ಓಜಿ ಓಜಿ ಅದು ಓಜಿ ಕಿಡ್ನಾಪಿಂಗ್ ಕಾರ್ ಅದು.
A few moments later.
ಇರ್ರಿ ಇರ್ರಿ, ಒಂದು ಟಾಟಾ ಸುಮೋದಲ್ಲಿ ಈಗ ಎಷ್ಟು ಜನ ಇದೀವಿ ಅಂತ ಎಣಿಸ್ತೀವಿ ನೋಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಡ್ರೈವರ್ ಸೇರಿ ಹದಿಮೂರು ಜನ. ಒಂದು ಟಿ ಟಿಲಿ ಆಗೋ ಮೆಂಬರ್ಸ್ನ ಒಂದು ಟಾಟಾ ಸುಮೋದಲ್ಲಿ ಹೋಯ್ತಾ ಇದೀವಿ ಹದಿಮೂರು ಜನ.
ಅದು ಎಷ್ಟು ಉಳ್ಸಕ್ಕೆ? ನೂರ ಇಪ್ಪತ್ತು.
ಬಾಡಿಗೆ ಹೋದ್ರೆ ಮುನ್ನೂರು ರೂಪಾಯಿ ಆಗುತ್ತೆ ಅಂದರು, ಶೇರಿಂಗಲ್ಲಿ ಹೋದ್ರೆ ಬರೀ ಮೂವತ್ತು ರೂಪಾಯಿ ಅಂದಿದ್ದಕ್ಕೆ ಹನ್ನೆರಡು ಜನ ಹತ್ತು ಕುಂತಿದ್ದೀವಿ ಒಂದು ಟಾಟಾ ಸುಮೋಗೆ.
ಮಾತೇ ಇಲ್ಲ.
ಯಾವರು?
ಕಾರವಾರ.
ಕಾರವಾರ.
ಕಾರವಾರ. ಹಾಂ,
ಎರಡೆರಡು ಕೆಟ್ಟ ಮಾತಿಲ್ಲ ಕೊಡಿ ನಿಮ್ ಕಡೆ ಭಾಷೆ. ಎರಡೆರಡು ಕೆಟ್ಟ ಮಾತಿಲ್ಲ ಕೊಡಿ ನಿಮ್ ಕಡೆ ಭಾಷೆ. ನನಗೆ ಬೈಬೇಡಿ, ಹೇಳ್ಕೊಂಡ್ ಕೊಡಿ.
ಬ್ರೋ ಪರವಾಗಿಲ್ಲ, ಇವನ್ಗೆ ಬೈರಿ.
ಬೈದ್ಬಿಟ್ಟೆ ಹೇಳಿ, ನಾವು ಕೇಳ್ತೀವಿ.
ಏನಂದ್ರೆ ಏನಂದ್ರೆ ಅವೈ ಸೋಣೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏಯ್ ಮತ್ತೆ ನೋಟ್ ಮಾಡ್ಕೊಡ ಒಂದು.
ನೆಕ್ಸ್ಟ್ ಯಾರೇ ಸಿಕ್ಕಿದ್ರು ಅದನ್ನೇ ಹೇಳು, ಮೆಟ್ಟ ಹೊಡಿತಾರೆ ನಿನಗೆ ಅರ್ಥ ಆದ್ರೆ.
ಅವೈ ಸೋಣೆ ಕಣೋ.
How are you ಸಡೆ?
ಅವೈ ಸೋಣೆ.
ಅವೈ ಸೋಣೆ ಅಷ್ಟೇ.
ಅವೈ ಸೋಣೆ.
ಮೆಟ್ ಮೆಟ್ಟಾಗಿ ಹೊಡಿತಾರೆ.
ಅಂದ್ರೆ
ಸೆನ್ಸರ್ ಕಟ್ಟು.
ಪದ್ಯ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ತುಮಕೂರು. ತುಮಕೂರು.
ಇಲ್ಲೇನಾ?
A few minutes later.
Almost ಒಂದು ಕಿಲೋಮೀಟ್ರಿಂದ ನಡ್ಕೊಂಡ್ ಬಂದ್ವಿ. ಮುಳ್ಳಯ್ಯನಗಿರಿ ಇದಕ್ಕೆ ಇನ್ನೂ ಸ್ವಲ್ಪ ಐತೆ, ಅಲ್ಲಿ ನೋಡ್ರಿ ಮಾಡ. ಫೈನಲ್ ಆಗಿ ಮುಳ್ಳಯ್ಯನಗಿರಿ ಪೀಕಲ್ಲಿದ್ದೀವಿ. ತೆಗಿಯಪ್ಪ, ನಮ್ಮ ಫೋಟೋಗ್ರಾಫರ್ನ ಎಲ್ಲರೂ ಉಜ್ಜಾಡ್ತಾವ್ರು. ಇವನ್ದೆಲ್ಲೋ ಎಲ್ಲೋದು ಫೋಟೋ ತೆಗಿಯೋದು ಬಿಟ್ಟಿಲ್ಲ ಇವನು. ಹ್ಞೂ
ಹಾ ರೆಡಿ
ರೆಡಿ.
ಗೆಟ್ ಗೋ.
ಓಡೋಗ್ರಿ ಎಲ್ಲ, ಓಡೋಗ್ರಿ ಹಿಂದಕ್ಕೆ ಹಂಗೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಟೂ.
ಬ್ರೋ ಬಿಟ್ಟು ನಿಂತ್ಕೊಳ್ಳಿ.
ಫಸ್ಟ್ ಟೇಕ್ ಫಸ್ಟ್ ಫಸ್ಟ್ take ಸರಿ ಹೋಗ್ಲಿಲ್ಲ.
Ready, three two one go. ಹಂಗೇರಿ ಹಂಗೇರಿ ಹಂಗೇರಿ.
ನೋಡು, ನಾನು ಎಲ್ಲಿ ಕುಂತಿದ್ದೀನಿ ನೋಡು, ಇವನೇ ಎಲ್ಲಿ ಕುಂತಿದ್ದೀನಿ ನೋಡು ನಾನು.
ಅಲ್ಲಿಗೆ ಹೋದ್ರಂತೂ ಪಾತಾಳನೇ ಕಾಣಿಸುತ್ತೇನಪ್ಪ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಹಾ, ಹೆಂಗ್ ಗೊತ್ತಿದ್ದೀರ ಗೊತ್ತಾ ಮೂರು ಜನ. ಲೇ ನಾನು ಬರ್ತೀನಿ ಇರೋ. ಅಪ್ಪ ಕಿತ್ತಾಗ್ದ.
ಏಯ್ ಕಳ್ಸ್ಕೊಂಡಿದ್ದ ಹಂಗೆ ಅದು. ಕಡ್ಲ
ಇರೋ, ಇದೇನಂತಾರೋ ಕಾರ್ ಕಾರ್ಗೆ ಏನೋ ಇರುತ್ತಲ್ಲ, ಏನೋ ಅದು.
ಅದು
ನಮ್ಮ ಕಾರ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.
ಉಂಟಾನ
ಹಾಂ ಹಾಕ್ದೆ, ಎದ್ದೇಳು ಎದ್ದೇಳು, ಹೋಗು, ಓಡು ಓಡು, ಆಯ್ತು ಹಾಕ್ದೆ. ಪ್ಯಾಂಟ್ ಹರ್ದ್ಗಿರ್ದು ಹೋದತ್ತಪ್ಪ ಸ್ವಾಮಿ.
Twelve seconds later.
ಈಗ ಸದ್ಯಕ್ಕೆ ಎಲ್ಲಿದ್ದೀವಪ್ಪ?
Manikyadhara water falls.
ಯಾವುದು?
Manikyadhara water falls.
First ಮುಳ್ಳಯ್ಯನಗಿರಿಗೆ ಹೋದ್ವಿ, ಮುಳ್ಳಯ್ಯನಗಿರಿ ಮುಗಿಸ್ಕೊಂಡ್ವಿ.
ಏನೀಗ ಯಾರು ಹೊಡಿತೀಯ?
ಹಾಂ, ಮುಳ್ಳಯ್ಯನಗಿರಿಲಿ ಹೋದ್ವಿ, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಜಾಸ್ತಿ ಗಾಳಿ ಮತ್ತು ಮಳೆ ಎರಡು ಒಟ್ಟೊಟ್ಟಿಗೆ ಬೀಸ್ತಿದ್ರಿಂದ ನಮ್ಮ ಕ್ಯಾಮ್ರಾಗೆ ಏನು ಎಫೆಕ್ಟ್ ಆಗಬಾರ್ದು ಅಂತ ನಾವು ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಡೈರೆಕ್ಟು ಊಟ ಗೀಟ ಮಾಡ್ಕೊಂಡು ಸದ್ಯಕ್ಕೆ ಇವಾಗ ಮಾಣಿಕ್ಯಧಾರ ವಾಟರ್ ಫಾಲ್ಸಿಗೆ ಬಂದಿದ್ದೀವಿ. ಬರ್ತಿರೋ ರೋಡು ಇದು ಸಖತ್ತಾಗಿತ್ತು. ಪ್ಲೇಸ್ ಮಾತ್ರ ಹೆಂಗೈತೆ ಅಂತ ನೀವೇ ನೋಡ್ರಿ ಒಂದ್ಸರಿ. ಹಿಂದಿ ಐತೆ ಮಾತ್ರ ಪ್ಲೇಸು. ಏ ನೆನಿತೀರೇನು?
ಬೇಡಪ್ಪ.
ನೆನೆಯಲ್ವಾ ನೀನು?
ಈಗಲೇ ಕ್ಯಾಟ್ ಒಳಗ
ನೀನು ನೆನೆತೀಯಾ? ನೆನಿತೀಯಾ? ಯಾಕೆ?
ನೀನ್ ಹೇಳ್ಕೊಟ್ಟಿರೋದು ನನ್ಗೆ
ಈಗಲೇ ಎಲ್ಲ ಕಡೆ ನಡುಗ್ತಾ ಐತಲ್ಲಿ.
ಹ್ಞೂ, ಈಗಲೇ ನೆಂದ ನೀರಾಗ್ಬಿಟ್ಟಿದ್ದೀವಿ. ಅಪ್ಪಿ, ನಿನ್ ವಾಟರ್ ಪ್ರೂಫ್ ಅಲ್ವಾ ಫೋನು?
ಯಾವ ಹೋದ್ರೆ ಹೋಗು, ಕೈಗೆಲ್ಲ ಏಟಾದ್ರೆ ನಂಗೆ
ಹೋಗ್ಬತ್ತೀನಿ ನೀರು. ಹಾಂ, ಕೈಗೆ ನೆಟ್ಟಾದ್ರೆ
ಫೋಟೋ ತಕೊಂಬರ್ಬೋದು ನೋಡೋ ಸರತ, ಫೋಟೋ ಫೋಟೋ ತಕೊಂಬರ್ಬೋದು ನೋಡ ಆರಾಮಾಗಿ.
ಕಲ್ ಬಿದ್ದಂಗ್ ಬೀಳ್ತಾವ ಮನೆ ಏಟದು.
ಸೈಕಾಗಿ ಬರ್ತಾ ಇದೆ ಮಾತ್ರ. ಮ್ಯಾನ್ ಮೇಡ ಇದು, ನ್ಯಾಚುರಲ್?
ಹಾ, ನ್ಯಾಚುರಲ್. ಚೀನಾ ಚೀನಾ ಅನ್ಕೊಂಡ ಇದ್ನೇನು.
ನ್ಯಾಚುರಲ್ಲ ಹೇಳಕ್ಕಾಗಲ್ಲ. ಮಗಳು ಯಾಕೋ ಇವ್ರು ಹಿಂಗಾಡ್ತಾವ್ರೆ. ಜೈ ಜೈ, ನಾವು ಜೈ ಅನ್ರು.
ಜೈ
ಹಾ ಜೈ, ಎಲ್ಲರಿಗೂ ಜೈ. ಜೈ ಆರ್ ಸಿ ಬಿ,
ದಾಟ ಬ್ರೋಗು ಜೈ ಜೈ.
ಜೈ ಆರ್ ಸಿ ಬಿ, ಜೈ ಗುಂಡಂಗೆ ಜೈ, ಗುಂಡನ್ ಮೊಬೈಲ್ಗೆ ಜೈ. ನಂದ್ರಲ್ಲಿ ಸ್ಟೋರೇಜ್ ಇಲ್ಲ, ಗುಂಡನ್ ಮೊಬೈಲಲ್ಲೇ ವ್ಲಾಗ್ ಮಾಡ್ತಾ ಇರೋದು. ಜೈ. ನೀನ್ ಮಾತಾಡ. ಹಾ ಜೈ ಅಷ್ಟೇ ನಿಂದು ಒಂದೇ ಡೈಲಾಗ್ ಕೊಟ್ಟಿರೋದು ಅವನಿಗೆ. ಹಿಡಿತೈತೆ.
ಏನ್ ಅಲ್ಲಿ ಹೋಗೋದ್ ಗೀಯೋದಿಲ್ವಾ?
ಹಾ ಹೋಗೋಣಿರು.
ಅಲ್ಲಿ ಎಲ್ಲ ಹೋಗಂಗಿಲ್ವಾ? ಎಲ್ಲ ಬಿಚ್ಚಾಕ್ರಿ ಹೋಗೋಣ.
ಸದ್ಯಕ್ಕೆ ಲಗೇಜ್ ಎಲ್ಲ ಇಲ್ಲಿ ಇಟ್ಬಿಟ್ಟು ನೀನ್ ಯಾವಾಗ ಕೆಳಿಕೋದೆ? ಎಸಿಲಾ? ಬೇಡ ಬೇಡ ಮಾಮ್, ಇಲ್ಲಿ ನೋಡಿ, ಇಲ್ಲಿ ಬ್ಯಾಕ್ ಗ್ರೌಂಡು.
ಏನ್ ಸಕ್ಕದಾಗಿ ಕಾಣಿಸ್ತಾ ಐತಲ್ವಾ ಬಿಸಿ. ನೀರ್ ಮಾತ್ರ ಹೆಂಗ್ ಸರಿ ಐತೆ. ಎಲ್ಲಾರು ಕರೆಕ್ಟಾಗಿ ಬೀಚ್ ಮಾಡ್ಕೊಂಡು
ಏ, ಅವ್ನು ನೋಡು, ಗುಂಡ ಆಡ್ತಿರೋದ್ ನೋಡು ಅವನು.
ಚಿಕ್ಕ ಹುಡ್ಗ.
ಏಯ್ ಅಪ್ಪಿ ಗುಂಡ, ಫೋನ್ ನೀರಲ್ಲಿ ಬಿದ್ರೆ ಏನಾಗಲ್ಲ ತಾನೇ? ಯಾಕೆ?
ಕುಡಿಲಿ.
ಬೇಡ, ಸುಮ್ಮನಿರು, ಹೋಗುತ್ತೆ. ನೋಡ್ರಪ್ಪ, ಮಾಣಿಕ್ಯಧಾರ ಫಾಲ್ಸ್ ರೋಡ್ ಹೆಂಗೈತೆ, ಫುಲ್ಲು ಫಾಗು. ಯಾವ ರೇಂಜ್ಗೆ ಅಂದರೆ ಟ್ವೆಂಟಿಲಿ ಹೋಗಿ ಟ್ವೆಂಟಿಲಿ ಹೋಗೋಕ್ಕೂ ಭಯ ಬೀಳ್ತಾ ಇದ್ದೀವಿ. ಫ್ರಂಟಲ್ಲಿ ಯಾವನ್ ಬಂದು ಇಕ್ಬಿಡ್ತಾನೋ, ಇಲ್ಲ ನಾವು ಎಲ್ಲಿ ಹೋಗ್ಬಿಡ್ತೀವೋ ಅಂತ. ಯಾಕಂದರೆ ರೈಟ್ಗೆ ಹೋದರೆ ಫುಲ್ ಹಳ್ಳ, ಲೆಫ್ಟ್ಗೆ ಬೆಟ್ಟ, ಏನಂದ್ರೆ ಏನು ಕಾಣಿಸ್ತಾ ಇಲ್ಲ. ಲಿಟ್ರಲಿ ಹೆಂಗಾತೈತೆ ಅಂದರೆ ಒಂದು ಹತ್ತು ಮೀಟ್ರ್ ಕೂಡ ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ, ಆ ರೇಂಜಿಗೆ ಗಾಳಿ ಮಳೆ ಹೊಡಿತೈತೆ. ಬರೋವಾಗ ಹೆಂಗ ಬಂದ್ಬಿಟ್ವಿ, ಇವಾಗ ಹೋಗೋವಾಗ ಆಗ್ತಾ ಇಲ್ಲ, ಜಾಸ್ತಿ ಗಾಳಿ ಬೀಸ್ತೈತೆ. ಒಂದು ಕಡೆ ಫಾಗ್ ಐತೆ ಅಂತ ಖುಷಿ ಪಡೋದು, ಗಾಳಿ ಜೋರಾಗಿ ಬೀಸ್ತೈತೆ ಅಂತ ಭಯ ಪಡೋದು, ಅದ್ರ ಜೊತೆಗೆ ಆಫ್ ರೋಡ್ ಬೇರೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friends.
Your attention please. Here we meet once again.